ಚಿತ್ರದುರ್ಗದ renuka swamy ಕೊಲೆಯ ಆರೋಪಿ ನಟ ದರ್ಶನ್ಗೆ ಇವತ್ತು ಬಿಗ್ ಡೇ. ಯಾಕೆಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಬೇಲ್ ಭವಿಷ್ಯ ನಿರ್ಧಾರವಾಗುತ್ತೆ. ಕರ್ನಾಟಕ ಪೊಲೀಸರು ಈಗ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದ್ರು. ಅದರ ಸಂಬಂಧಪಟ್ಟಂತೆ ವಿಚಾರಣೆ ಇವತ್ತಿದೆ. ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಆರಂಭ ಆಗುತ್ತೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಜೈಲ ಅಥವಾ ಬೇಲ, ಕೆಲವೇ ಕ್ಷಣಗಳಲ್ಲಿ ಆ ಭವಿಷ್ಯ ನಿರ್ಧಾರವಾಗುತ್ತೆ. ರೇಣುಕಾಸ್ವಾಮಿಯ ಭೀಕರ ಕೊಲೆ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿದ್ದಾರೆ ದಾಸ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ಆದೇಶ ಪ್ರಶ್ನಿಸಿ ಮೇಲ್ಮನವಿಯನ್ನು ಸಲ್ಲಿಸಿದ್ರು ಪೊಲೀಸರು. ಜಾಮೀನು ರದ್ದು ಕೋರಿ ಮೇಲ್ಮನವಿ ಸಲ್ಲಿಸಿದ್ರಲ್ಲ, ಅದರ ವಿಚಾರಣೆ ಇವತ್ತು. ನ್ಯಾಯಮೂರ್ತಿ ಪರ್ದಿವಾಲಾ, ನ್ಯಾಯಮೂರ್ತಿ ಮಹದೇವನ್ ಪೀಠದಲ್ಲಿ ವಿಚಾರಣೆ ಆಗುತ್ತೆ. ಬಹಳ ಕುತೂಹಲ ಸೆಳೆಯುವಂಥ ದಿನ ಇವತ್ತು, ಕುತೂಹಲ ಮೂಡಿಸ್ತಾ ಇರುವಂಥ ದಿನ ಇವತ್ತು. ಪೈಶಾಚಿಕವಾಗಿ ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಲಾಗಿತ್ತು pavithra gowda ಕಾರಣಕ್ಕಾಗಿ. ಅನೇಕರು ಇವರ ಜೊತೆಗೆ ಸೇರಿ ಕೊಲೆ ಮಾಡಿದ್ದಾರೆ ಎನ್ನುವ ಆರೋಪ ಇತ್ತು. ಪರಪ್ಪನ ಅಗ್ರಹಾರದಲ್ಲಿ ಕೆಲವಷ್ಟು ದಿನ, ಅದಾದ ಬಳಿಕ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಕೆಲವಷ್ಟು ದಿನ ಇದ್ದಂಥ ನಟ ದರ್ಶನ್ ಬೇಲ್ ಪಡೆದಿದ್ದು ಆರೋಗ್ಯದ ಕಾರಣಕ್ಕಾಗಿ. ಆರೋಗ್ಯದ ಗ್ರೌಂಡ್ಸ್, ಹೆಲ್ತ್ ಗ್ರೌಂಡ್ಸನ್ನು ಆಧರಿಸಿ ಮೊದಲು ಮಧ್ಯಂತರ ಜಾಮೀನನ್ನು ನೀಡಲಾಗಿತ್ತು. ಆ ನಂತರದಲ್ಲಿ ಹೈಕೋರ್ಟ್ನಲ್ಲಿ ಪೂರ್ಣಾವಧಿ ಬೇಲನ್ನು ಪಡೆದುಕೊಂಡಿದ್ದರು ನಟ ದರ್ಶ ದರ್ಶನ್. ಆನಂತರದಲ್ಲಿ ವಿದೇಶದಲ್ಲಿ ಶೂಟಿಂಗ್ಗಳಿಗೆ ಅವಕಾಶವನ್ನು ಕೂಡ ಪಡೆದುಕೊಂಡಿದ್ದರು. ಮೊದಲು ಕೇವಲ ಕೋರ್ಟ್ನ ವ್ಯಾಪ್ತಿಯಲ್ಲಿ ಮಾತ್ರ ಇರಬೇಕು ಅನ್ನುವ ಕಟ್ಟಪ್ಪಣೆ ಇತ್ತು. ಅದಾದ ಬಳಿಕ ನಾನೊಬ್ಬ ನಟ, ಶೂಟಿಂಗ್ಗೆ ತೆರಳಬೇಕಾಗತ್ತೆ ಅಂತ ಹೇಳಿ ಇದೀಗ ವಿದೇಶದಲ್ಲೂ ಕೂಡ ಶೂಟಿಂಗ್ ಮಾಡುವಂಥ ಅವಕಾಶ ದರ್ಶನಿಗಿದೆ. ಆದರೆ ಹೈಕೋರ್ಟ್ನಲ್ಲಿ ಗೆಲುವನ್ನು ಕಂಡಂಥ ನಟ ದರ್ಶನ್ಗೆ ಶಾಕ್ ಎದುರಾಗಿದ್ದು ಯಾವಾಗ ಅಂತ ಹೇಳಿದರೆ ಅದು ಪೊಲೀಸರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಾಗ. ದರ್ಶನ್ಗೆ ನೀಡಿರುವಂಥ ಜಾಮೀನನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಸರ್ಕಾರ ಕೋರ್ಟ್ ಮೆಟ್ಟಿಲೇರಿದೆ, ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದೆ. ಇವತ್ತು ಒಂದು ಕ್ರೂಷಿಯಲ್ ಡೇ, ಇವತ್ತು ದರ್ಶನ್ನ ಪಾಲಿಗೆ ಇವತ್ತು ಕ್ರೂಷಿಯಲ್ ಡೇ. ಸೊ ಹೀಗಾಗಿ ಇವತ್ತು ವಿಚಾರಣೆ ನಡೆಯುತ್ತೆ. ಜೈಲ ಬೇಲ ಎಲ್ಲವೂ ಕೂಡ ತೀರ್ಮಾನವಾಗುವಂಥ ದಿನ. ಹಾಗೆ ನೋಡಿದ್ರೆ renuka swamy ಕೊಲೆ ನಡೆದಿದ್ದು ಜೂನ್ ಎಂಟನೇ ತಾರೀಕು. ಹದಿನೇಳು ಜನ ಆರೋಪಿಗಳಿದ್ರು, ಒಟ್ಟು ಹದಿನೇಳು ಜನ ಆರೋಪಿಗಳಿದ್ರು. ದರ್ಶನ್ ಅರೆಸ್ಟ್ ಆಗಿದ್ದು ಮೈಸೂರಿನಲ್ಲಿ. ಆನಂತರ ವಿಚಾರಣೆಯನ್ನು ತೀವ್ರಗೊಳಿಸಿದಾಗ ಒಂದೊಂದೇ ಒಂದೊಂದೇ ಪ್ರಕರಣಗಳು ಆಚೆ ಬರ್ತಾ ಹೋಯಿತು. ಒಟ್ಟು ಹದಿನೇಳು ಆರೋಪಿಗಳು ಅರೆಸ್ಟ್ ಆಗಿದ್ರು. ಈಗ ಎಲ್ಲರಿಗೂ ಕೂಡ ಜಾಮೀನು ಸಿಕ್ಕಿದೆ.
ಪಟ್ಟಣಗೆರೆಯ ಶೆಡ್ಗೆ ಕರೆದುಕೊಂಡು ಹೋಗಿ ರೇಣುಕಾಸ್ವಾಮಿಯನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ, ಭೀಕರವಾಗಿ ಕೊಲೆ ಮಾಡಲಾಗಿದೆ ಅನ್ನೋದು ಆರೋಪ. ಮಾತ್ರವಲ್ಲ, ಆ ಶವವನ್ನು ಸುಮ್ಮನಹಳ್ಳಿಯ ಮೋರಿಗೆ ಎಸೆದು ಸಾಕ್ಷ್ಯನಾಶದ ಬಹುದೊಡ್ಡ ಷಡ್ಯಂತ್ರ ಕೂಡ ಅಲ್ಲಿ ನಡೆದಿತ್ತು. ಸಾಕ್ಷ್ಯನಾಶವನ್ನು ಮಾಡಬೇಕು ಅಂತ ಹೇಳಿ ಮುಂದಾಗಿತ್ತು. ಅದಕ್ಕೆ ಹಲವಾರು ಜನ ಸಾಥ್ ಕೊಟ್ಟಿದ್ರು. ಆನಂತರ ಅಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್, ಸುಮ್ಮನಹಳ್ಳಿಯ ಮೋರಿ ಪಕ್ಕದಲ್ಲಿರುವಂಥ ಅಪಾರ್ಟ್ಮೆಂಟ್ನ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ದೂರು ಕೊಡ್ತಾರೆ ಕಾಮಾಕ್ಷಿ ಪಾಳ್ಯಕ್ಕೆ. ಆ ದೂರನ್ನು ಆಧರಿಸಿ ತನಿಖೆ ಮಾಡಿದಾಗ ಯಾವುದೋ ಒಂದು ಹಣಕಾಸಿನ ವ್ಯವಹಾರಕ್ಕಾಗಿ ಕೊಲೆಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ಮಾತ್ರವಲ್ಲ, ಆರೋಪಿಗಳು ಖುದ್ದು ಸರೆಂಡರ್ ಆಗ್ತಾರೆ. ಹಣಕಾಸಿನ ವ್ಯವಹಾರದಲ್ಲಿ ಕೊಲೆಯಾಗಿದೆ ಅಂತ ಹೇಳುವ ಮೂಲಕ ಅದನ್ನು ಮುಚ್ಚಾಕುವಂಥ ಪ್ರಯತ್ನ ಆಗುತ್ತೆ. ಬಟ್ ಆ ತನಿಖೆಯ ಆಳ ವ್ಯಾಪ್ತಿಗೆ ಹೋದಾಗ ಅರ್ಥ ಆಗುತ್ತೆ ಅಲ್ಲಿ ಬೇರೆಯದ್ದೇ ಸೀನ್ ಇದೆ ಅಂತ ಹೇಳಿ. ಥೇಟ ಸಿನಿಮಾ ರೀತಿಯಲ್ಲಿ ಅಲ್ಲಿ ಕೊಲೆ ಮಾಡಲಾಗಿತ್ತು.